ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮ ಅಂತಿಮ ಹಂತವನ್ನ ತಲುಪಿದೆ. ಗ್ರ್ಯಾಂಡ್ ಫಿನಾಲೆಗೆ ಇನ್ನೆರಡೇ ವಾರ ಬಾಕಿ ಇದೆ. ಈಗಾಗಲೇ ಟಿಕೆಟ್ ಟು ಫಿನಾಲೆಯನ್ನ ಗೆದ್ದು ಹನುಮಂತ ಲಮಾಣಿ ನೇರವಾಗಿ ಫಿನಾಲೆಗೆ ಕಾಲಿಟ್ಟಿದ್ದಾರೆ. ಮೊದಲ ಫೈನಲಿಸ್ಟ್ ಹಾಗೂ ಕೊನೆಯ ಕ್ಯಾಪ್ಟನ್ ಆಗಿದ್ದಾರೆ ಹನುಮಂತ ಲಮಾಣಿ. ಫಿನಾಲೆಗೆ ಇನ್ನಾರೆಲ್ಲ ಹೋಗಬಹುದು ಎಂಬ ಲೆಕ್ಕಾಚಾರ ಆರಂಭವಾಗಿರುವಾಗಲೇ ಉಗ್ರ ಮಂಜು ಅಲಿಯಾಸ್ ಮ್ಯಾಕ್ಸ್ ಮಂಜುಗೆ ಭಾರಿ ಹಿನ್ನಡೆಯಾಗಿದೆ. ಕಡೆಯ ಗಳಿಗೆಯಲ್ಲಿ ಮಂಜು ಅಧಪತನ ಶುರುವಾಗಿ ಬಿಟ್ಟಿದೆ. ಕಳಪೆ ಪಟ್ಟ ಪಡೆದು ಮಂಜು ಜೈಲಿಗೆ ಹೋಗಿದ್ದಾರೆ. ಕಳೆದ ವಾರಾಂತ್ಯದಲ್ಲಿ ಉಗ್ರ ಮಂಜುಗೆ ಕಿಚ್ಚ ಸುದೀಪ್ ಕಿವಿ ಹಿಂಡಿದ್ರು. ತಂದೆ ಭಾವುಕರಾಗಿ ಆಡಿದ ಮಾತುಗಳನ್ನೆಲ್ಲ ಉಗ್ರ ಮಂಜುಗೆ ಕಿಚ್ಚ ಸುದೀಪ್ ತೋರಿಸಿದ್ರು. ತಮ್ಮ ಮುಂದಿನ ಆಟ ಟಾಪ್ ಗೇರ್ಗೆ ಹೋಗ್ಬೇಕು ಅಂದ್ರೆ ಗೌತಮಿ ಜೊತೆಗಿನ ಫ್ರೆಂಡ್ಶಿಪ್ ಕಟ್ ಮಾಡುವುದಾಗಿ ಮಂಜು ತಿಳಿಸಿದ್ರು. ಆದ್ರೆ ಈ ವಾರವೂ ಗೌತಮಿ ಅವರಿಂದ ಮಂಜು ದೂರಾಗಲಿಲ್ಲ. ಗೆಳತಿಗೆ ಸಪೋರ್ಟ್ ಮಾಡೋದನ್ನ ನಿಲ್ಲಿಸಲಿಲ್ಲ. ಮಂಜು ಅವರ ಇಂಡಿವಿಜುವಲ್ ಆಟವೂ ಕಾಣಿಸಲೇ ಇಲ್ಲ. ಮೇಲಾಗಿ ಆಟಗಳಲ್ಲಿ ಮಂಜು ಅಗ್ರೆಸಿವ್ ಆಗಿ ಆಟವನ್ನ ಆಡ್ತಾ ಇದ್ರು. ಗೌತಮಿ ಮೂಗಿಗೆ ಏಟು ಬಿತ್ತು ಅಂತ ಭವ್ಯ ಅವರನ್ನ ಮಂಜು ಜೋರಾಗಿ ತಳ್ಳಿದ್ರು. ಸಾಲದಕ್ಕೆ ಭವ್ಯ ಕುತ್ತಿಗೆಗೆ ಮಂಜು ಕೈ ಹಾಕಿ ಬೀಳಿಸಿದ್ರು. ಮೋಕ್ಷಿತಾಗೆ ಮಂಜು ಅವರಿಂದ ಪೆಟ್ಟು ಬಿತ್ತು. ಇದೆಲ್ಲ ಮಂಜು ಅವರಿಗೆ ಒಂದು ರೀತಿಯಾಗಿ ಮೈನಸ್ ಪಾಯಿಂಟ್ಸ್ ಆಗಿದ್ದಾವೆ. ಈ ವಾರ ಮಂಜುಗೆ ಕಳಪೆ ಪಟ್ಟ ಸಿಕ್ಕಿದೆ. ಕಡೆಯ ಗಳಿಗೆಯಲ್ಲಿ ಜೈಲು ವಾಸವನ್ನ ಮಂಜು ಅನುಭವಿಸುತ್ತಾ ಇದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಒಂಬತ್ತು ಸ್ಪರ್ಧಿಗಳಿದ್ದಾರೆ. ಮಂಜು ಬಿಟ್ಟರೆ ಬಾಕಿ ಎಲ್ಲರೂ ಕಳಪೆಗೆ ಮಂಜು ಹೆಸರನ್ನೇ ತೆಗೆದುಕೊಂಡಿದ್ರು. ಬರೋಬ್ಬರಿ ಎಂಟು ವೋಟ್ಗಳನ್ನ ಪಡೆದು ಮಂಜು ಜೈಲಿಗೆ ತೆರಳಿದ್ದಾರೆ. ಆರಂಭದ ವಾರಗಳಲ್ಲಿ ಮಂಜು ಬಿಗ್ ಬಾಸ್ ಮನೆಯಲ್ಲಿ ಮನರಂಜನೆಯನ್ನ ನೀಡ್ತಾ ಇದ್ರು. ಆದ್ರೆ ಈಗ ಅದ್ಯಾಕೋ ಗೊತ್ತಿಲ್ಲ, ಮಂಜು ಮಂಕಾಗಿ ಬಿಟ್ಟಿದ್ರು. ಅಗ್ರೆಸಿವ್ ಆಗಿ ಆಟವನ್ನ ಆಡ್ತಾ ಇದ್ರು. ಮಂಜು ಬೌನ್ಸ್ ಬ್ಯಾಕ್ ಆಗಿ ವಾಪಸ್ ಟ್ರ್ಯಾಕ್ಗೆ ಮರಳುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ, ಇದು ನಿಮ್ಮ ಶಕ್ತಿ.